ಶುಭೋದಯ, ಎಲ್ಲರಿಗೂ ನಮಸ್ಕಾರ. ಈ ಮೊಬೈಲ್ ಫೋನೊಂದು ಮಾಯದ ಗೊಂಬೆ ಎಂಬ ಈ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಯವ್ವ ಬಿಟ್ಕಣ್ಣು ಬಿಟ್ಟಂಗೆ ನೆಟ್ಕಣ್ಣು ಬಿದ್ದಂಗೆ ಎದುರು ಬಿದ್ದು ನೋಡ್ತೀರ ಮೊಬೈಲ್ ಫೋನ. ಯಪ್ಪ ಬಿಟ್ಕಣ್ಣು ಬಿಟ್ಟಂಗೆ ನೆಟ್ಕಣ್ಣು ಬಿದ್ದಂಗೆ ಎದುರು ಬಿದ್ದು ನೋಡ್ತೀರ ಮೊಬೈಲ್ ಫೋನ. ಈ ಮೊಬೈಲ್ ಫೋನ್ನಾಗಿರೋ ಮಾಯಾಜಾಲದ ಆಟ ನೋಡಿ ಮಾಯವಾಗೆ ಬಿಡ್ತೀರ ನೀವೆಲ್ಲ. ಯವ್ವ ಈ ಮೊಬೈಲ್ ಫೋನಾಗೆ ಮೊಬೈಲ್ ಫೋನಾಗಿರೋ ಮಾಯಾಜಾಲದ ಆಟ ನೋಡಿ ಮಾಯವಾಗೆ ಬಿಡ್ತೀರ ನೀವೆಲ್ಲ. ಯಪ್ಪ ಈ ಮೊಬೈಲ್ ಫೋನ್ನಾಗಿರೋ ಮಾಯಾಜಾಲದ ಆಟ ನೋಡಿ ಮಾಯವಾಗೆ ಬಿಡ್ತೀರ ನೀವೆಲ್ಲ. ಯವ್ವ ಬಿಟ್ಕಣ್ಣು ಬಿಟ್ಕಣ್ ಬಿಟ್ಕಣ್ಣು ಬಿಟ್ಟಂಗೆ ನೆಟ್ಕಣ್ಣು ಬಿದ್ದಂಗೆ ಎದುರು ಬಿದ್ದು ನೋಡ್ತೀರ ಮೊಬೈಲ್ ಫೋನ. ಯವ್ವ ಈ ಮೊಬೈಲ್ ಫೋನ್ ಒಂದು ಕೈಯಲ್ಲಿರೋ ಕನ್ನಡಿ ಹಂಗೆ ನೋಡ್ಕೊಂಡಂಗಿರ್ತೈತೆ ನಮ್ಮ ಮುಖವು. ಯಪ್ಪ ಈ ಮೊಬೈಲ್ ಫೋನ್ ಒಂದು ಕೈಯಲ್ಲಿರೋ ಕನ್ನಡಿ ಹಂಗೆ ನೋಡ್ಕೊಂಡಂಗಿರ್ತೈತೆ ನಮ್ಮ ಮುಖವು. ಈ ಮೊಬೈಲ್ ಎಂಬ ಕೈಯಲ್ಲಿರೋ ಕನ್ನಡಿ ಒಳಗೆ ತಂತ್ರಜ್ಞಾನವೆಂಬ ಅಸ್ತ್ರ ಇಟ್ಟು ಶಸ್ತ್ರ ಕಲಿಯಕ್ಕೆ ಬಿಟ್ಟವ್ರೇ ನಮ್ಮ ವಿಜ್ಞಾನದವರು. ಈ ಮೊಬೈಲ್ ಎಂಬ ಕೈಯಲ್ಲಿರೋ ಕನ್ನಡಿ ಒಳಗೆ ತಂತ್ರಜ್ಞಾನವೆಂಬ ಅಸ್ತ್ರ ಇಟ್ಟು ಅಸ್ತ್ರ ಇಟ್ಟು ಶಸ್ತ್ರ ಕಲಿಯಕ್ಕೆ ಬಿಟ್ಟವ್ರೇ ನಮ್ಮ ವಿಜ್ಞಾನದವರು. ಯಪ್ಪ ಈ ಮೊಬೈಲ್ ಎಂಬ ಕೈಯಲ್ಲಿರೋ ಕನ್ನಡಿ ಒಳಗೆ ತಂತ್ರಜ್ಞಾನವೆಂಬ ಅಸ್ತ್ರ ಇಟ್ಟು ಶಸ್ತ್ರ ಕಲಿಯಕ್ಕೆ ಬಿಟ್ಟವ್ರೇ ನಮ್ಮ ವಿಜ್ಞಾನದವರು. ಈ ತಂತ್ರಜ್ಞಾನವೆಂಬ ಅಸ್ತ್ರ ಇಟ್ಕೊಂಡು ನಾವು ಶಸ್ತ್ರ ಕಲಿತ್ರೆ ನಮ್ಮನ್ನು ಹಿಡಿಯರ್ಯಾರು ಈ ಜಗದೊಳಗೆ. ಈ ತಂತ್ರಜ್ಞಾನವೆಂಬ ಅಸ್ತ್ರ ಇಟ್ಕೊಂಡು ನಾವು ಶಸ್ತ್ರ ಕಲಿತ್ರೆ ನಮ್ಮನ್ನು ಹಿಡಿಯರ್ಯಾರು ಈ ಜಗದೊಳಗೆ. ಯವ್ವ ಈ ತಂತ್ರಜ್ಞಾನವೆಂಬ ಅಸ್ತ್ರ ಇಟ್ಕೊಂಡು ನಾವು ಶಸ್ತ್ರ ಕಲಿತ್ರೆ ನಮ್ಮನ್ನು ಹಿಡಿಯರ್ಯಾರು ಈ ಜಗದೊಳಗೆ. ನಮ್ಮನ್ನು ಹಿಡಿಯರ್ಯಾರು ಈ ಜಗದೊಳಗೆ. ಯವ್ವ ಬಿಟ್ಕಣ್ಣು ಬಿಟ್ಕಣ್ ಬಿಟ್ಕಣ್ಣು ಬಿಟ್ಟಂಗೆ ನೆಟ್ಕಣ್ಣು ಬಿದ್ದಂಗೆ ಎದುರು ಬಿದ್ದು ನೋಡ್ತೀರ ಮೊಬೈಲ್ ಫೋನ. ಈ ಮೊಬೈಲ್ ಫೋನಾಗಿರೋ ಮಾಯಾಜಾಲ ದಾಟ ನೋಡಿ ಮಾಯವಾಗೆ ಬಿಡ್ತೀರ ನೀವೆಲ್ಲ. ಯಪ್ಪ ಬಿಟ್ಕಣ್ಣು ಬಿಟ್ಟಂಗೆ ನೆಟ್ಕಣ್ಣು ಬಿದ್ದಂಗೆ ಎದುರು ಬಿದ್ದು ನೋಡ್ತೀರ ಮೊಬೈಲ್ ಫೋನ. ಈ ಮೊಬೈಲ್ ಫೋನಾಗಿರೋ ಮಾಯಾಜಾಲ ದಾಟ ನೋಡಿ ಮಾಯವಾಗೆ ಬಿಡ್ತೀರಾ ನೀವೆಲ್ಲ. ಯವ್ವ ಮಾಯವಾಗೆ ಬಿಡ್ತೀರಾ ನೀವೆಲ್ಲ. ಯಪ್ಪ ಮಾಯವಾಗೆ ಬಿಡ್ತೀರಾ ನೀವೆಲ್ಲ. ಯಪ್ಪ ಮಾಯವಾಗೆ ಬಿಡ್ತೀರಲ್ಲ ನೀವೆಲ್ಲೋ.